1973ರ ಸಮಯದಲ್ಲಿ ಈ ಚಿತ್ರದ ಚಿತ್ರೀಕರಣ ಆರಂಭ ಆಗುತ್ತೆ. ಚಿತ್ರದ ನಿರ್ದೇಶಕರಾಗಿ ವಿಜಯ್ ಅವರು ಮುಂದೆ ನಿಂತ್ಕೊಂತಾರೆ. ಸಂಗೀತ ನಿರ್ದೇಶಕರಾಗಿ ಜಿ.ಕೆ. ವೆಂಕಟೇಶ್ ಅವರು. ಚಿತ್ರದ ಸಂಭಾಷಣೆ ಹಾಗೂ ಸಾಹಿತ್ಯಗಳು ಸಾಹಿತ್ಯ ರತ್ನ ಚಿ ಉದಯಶಂಕರ್ ಅವರು ಆಯ್ಕೆ ಆಗ್ತಾರೆ. ಸರಿ, ಇದೆಲ್ಲ ಆಯ್ಕೆ ಆದಾಗ ಚಿತ್ರೀಕರಣ ಎಲ್ಲೆಲ್ಲಿ ಮಾಡಬೇಕು, ಯಾವ್ಯಾವ ಸ್ಥಳದಲ್ಲಿ ಮಾಡಬೇಕು ಅಂತೆಲ್ಲ ನಿರ್ದೇಶಕರು ಅಣ್ಣವರೆಲ್ಲ ಕೂತ್ಕೊಂಡು ಮಾತಾಡ್ತಾರೆ. ಎಲ್ಲ ಮಾತಾಡಿದಾಗ ಈ ಚಿತ್ರನ ಇದು ಅರಮನೆಯ ದೃಶ್ಯಗಳನ್ನು ಮೈಸೂರು ಅರಮನೆಯಲ್ಲೇ ಚಿತ್ರೀಕರಣ ಮಾಡಿದ್ರೆ ಇದು ಸೂಪರ್ ಅಂತ ಹೇಳ್ಬಿಟ್ಟು ಎಲ್ಲರೂ ಮಾತುಕತೆ ಆಡ್ತಾರೆ. ಅಣ್ಣವರು ಸಹ ಇದಕ್ಕೆ ಒಪ್ಕೊತಾರೆ. ಸರಿ ಆಯಿತು, ಮೈಸೂರಲ್ಲೇ ಮಾಡೋಣ, ನಮ್ಮ ರಾಜರನ್ನ ಹೋಗಿ ಕೇಳೋಣ, ಅವ್ರು ಒಪ್ಪಿಗೆ ಕೊಟ್ಟರೆ ನಾವು ಮೈಸೂರಲ್ಲಿ ಶೂಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಚಿತ್ರತಂಡ ಇದಕ್ಕೆ ಒಪ್ಪಿಗೆ ತೊಗೊಂಡಾದ್ಮೇಲೆ ಚಿತ್ರದ ನಿರ್ಮಾಪಕರು, ನಿರ್ದೇಶಕರು ಹಾಗೂ ಅಣ್ಣವರು ಹೋಗಿ ನಮ್ಮ ಮೈಸೂರಿನ ಹೆಮ್ಮೆಯ ರಾಜರಾದಂಥ ಜಯಚಾಮರಾಜೇಂದ್ರ ಒಡೆಯರು ಅವ್ರ ಹತ್ರ ಹೋಗ್ತಾರೆ. ಹೋಗ್ಬಿಟ್ಟು ಈ ಥರ ಒಂದು ಕತೆ ಮಾಡಿದ್ದೀವಿ, ನಮ್ಮ ರಾಜರ ಕತೆ, ಇದನ್ನು ಮೈಸೂರಲ್ಲಿ ನಾವು ಅರಮನೆಯಲ್ಲಿ ಚಿತ್ರೀಕರಣ ಮಾಡಬೇಕು, ಇದಕ್ಕೆ ನಿಮ್ಮ ಒಪ್ಪಿಗೆ ಬೇಕು ಅಂತ ಬಿಟ್ಟು ಅವರು ಹೋಗಿ ಕೇಳ್ತಾರೆ. 73ರಲ್ಲಿ ಆಗಲೇ ಅಣ್ಣವರ ಸೂಪರ್ ಹಿಟ್ ಚಿತ್ರಗಳು ಬಂದಿರುತ್ತಲ್ವ, GandhadaGudi, BangaradaManushya ಎಲ್ಲ ಬಂದಿತ್ತು. ಇದನ್ನೆಲ್ಲ ನಮ್ಮ ರಾಜರು ನೋಡಿದ್ರು. ಅವರು ಖುಷಿಯಾಗ್ಬಿಟ್ಟು, ನಮ್ಮ ರಾಜ್ಕುಮಾರ್ ಮಾಡ್ತಾರಂದ್ಮೇಲೆ ನಾವು ಕೊಡದೇ ಇರೋಕ್ಕಾಗತ್ತಾ ಮೈಸೂರನ್ನ, ತಗೊಳ್ಳಿ ಮೈಸೂರಲ್ಲಿ ನೀವು ಎಲ್ಲ ಬೇಕಾದ್ರೂ ಶೂಟಿಂಗ್ ಮಾಡಿ ಅರಮನೆಯಲ್ಲಿ, ನಮ್ಮದು ಯಾವುದೂ ಅಭ್ಯಂತರ ಇಲ್ಲ, ಆದರೆ ಒಂದೇ ಒಂದು ಕಂಡೀಷನ್ ನಂದು ಅಂತ ಹೇಳ್ತಾರೆ. ಏನ ಕಂಡೀಷನು? ಈ ಚಿತ್ರದ ಚಿತ್ರೀಕರಣ ಮಾಡಿದ ನಂತರ ಚಿತ್ರ ಸಂಪೂರ್ಣವಾಗಿ ರೆಡಿಯಾಗುತ್ತಲ್ಲ, ರೆಡಿಯಾದ ನಂತರ ಇದನ್ನು ಫಸ್ಟು ನನಗೆ ತೋರಿಸ್ಬೇಕು, ನನಗಲ್ಲದೆ ನೀವು ಯಾರಿಗೂ ತೋರಿಸ್ಬಾರ್ದು ಅಂತ ಹೇಳ್ಬಿಟ್ಟು ಅವರು ಒಂದು ಕಂಡೀಷನ್ ಹಾಕ್ತಾರೆ. ನನಗೆ ತೋರಿಸಿದ್ರ ನಂತರನೇ ಈ ಚಿತ್ರ ನೀವು ಬಿಡುಗಡೆ ಮಾಡಬೇಕು ಅಂದ್ಬಿಟ್ಟು ಅವ್ರು ಹೇಳ್ತಾರೆ. ಆಗ ನಿರ್ದೇಶಕರು, ನಿರ್ಮಾಪಕರು, ಅಣ್ಣವರು ಒಪ್ಪಿಗೆ ಕೊಡ್ತಾರೆ. ನೀವು ಹೇಳಿದ್ದು ನಾವು ಮೀರೋಕ್ಕಾಗತ್ತಾ ರಾಜರೇ, ನಿಮಗಿಂತ ನಮಗೇನಿದೆ, ನಿಮಗೇ ನಾವು ಫಸ್ಟ್ ತೋರಿಸ್ತೀವಿ ಅಂತೆಲ್ಲ ಒಪ್ಕೊಂಡು ರಾಜರ ಆಶೀರ್ವಾದ ಪಡೆದು ಅಲ್ಲಿಂದ ಹೊರಡ್ತಾರೆ. ನಂತರ ಚಿತ್ರೀಕರಣ ಆರಂಭ ಆಗತ್ತೆ. ನಮ್ಮ ದುರದೃಷ್ಟ ಏನೋ ಗೊತ್ತಿಲ್ಲ, 23/9/74ರಲ್ಲಿ ರಾಜರು ನಮ್ಮಿಂದ ದೂರ ಆಗ್ತಾರೆ. ಅದಕ್ಕೆ ಮೊದಲೇ ಅಣ್ಣವರು ಭಾಳ ಟ್ರೈ ಮಾಡಿರ್ತಾರೆ. ಯಾಕಂದರೆ ಏನು ಅಂದರೆ, ಯಾವ ಥರ ಅಂದರೆ, ಅಣ್ಣವ್ರಿಗೆ ರಾಜರು ಏಜ್ ಆಗಿರೋದು ಮತ್ತು ಅವ್ರಿಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದು ಗೊತ್ತಿರುತ್ತೆ. ಅದಕ್ಕೆ ಅಣ್ಣವರು ಚಿತ್ರೀಕರಣ ಆದ ಆದ ನಂತರನೇ ಕೆಲವೊಂದು ಏನಪ್ಪ ರೀಲ್ಗಳನ್ನ ತೆಗೆದು ಹೋಗಿ ಅವ್ರಿಗೆ ತೋರ್ಸೋಣ ಅನ್ನೋ ಆಸೆ ಅವರಲ್ಲಿ ತುಂಬಿರುತ್ತೆ ಅಣ್ಣವ್ರಿಗೆ. ಅದೇನೋ ದುರದೃಷ್ಟ, ಅವರು ಅದನ್ನು ನೋಡೋಕ್ಕಾಗದೆ ರಾಜರು ನಮ್ಮಿಂದ ದೂರ ಆಗ್ತಾರೆ. ನಂತರ ಚಿತ್ರೀಕರಣ ಸಂಪೂರ್ಣವಾಗಿ ಅರಮನೆ ಸುತ್ತಮುತ್ತಲ ಜಾಗದಲ್ಲೆಲ್ಲ ಚಿತ್ರೀಕರಣಗೊಳ್ಳುತ್ತೆ. ಚಿತ್ರ ಎಲ್ಲ ತುಂಬಿದ ನಂತರ ಚಿತ್ರ ಬಿಡುಗಡೆಗೆ ಸಿದ್ಧ ಆಗುತ್ತೆ. 12/9/1975 ಚಿತ್ರ ಬಿಡುಗಡೆ ಆಗುತ್ತೆ. ಕರ್ನಾಟಕ ರಾಜ್ಯಾದ್ಯಂತ ಈ ಚಿತ್ರ 34 ಕೇಂದ್ರಗಳಲ್ಲಿ ಬಿಡುಗಡೆ ಆಗುತ್ತೆ. ಬೆಂಗಳೂರಿನಲ್ಲಿ 10 ಚಿತ್ರಮಂದಿರಗಳಲ್ಲಿ ಈ ಚಿತ್ರ ಬಿಡುಗಡೆ ಆಗುತ್ತೆ. ಬೆಂಗಳೂರಿನ ಪ್ರಮುಖ ಚಿತ್ರಮಂದಿರ ಸ್ಟೇಟ್ಸ್, ಈಗಿನ ಅದು ಭೂವಿಕಾ ಅಂತ ಹೇಳ್ತಾರೆ. ಇನ್ನೊಂದು ದಾಖಲೆ ನೋಡಿ, ಇದು ಬೆಂಗಳೂರಿನಲ್ಲಿ ಮೆಜೆಸ್ಟಿಕ್ನಲ್ಲಿ ಸ್ಟೇಟ್ ಜೊತೆ ಇನ್ನೊಂದು ಚಿತ್ರದಲ್ಲಿ ಸಹ ಈ ಚಿತ್ರ ಬಿಡುಗಡೆ ಆಗುತ್ತೆ. ಯಾವುದು? ಸಾಗರ್ ಚಿತ್ರಮಂದಿರ. ಸಾಗರ್ ಚಿತ್ರಮಂದಿರ ಹಾಗೂ ಸ್ಟೇಟ್ ಚಿತ್ರಮಂದಿರದಲ್ಲಿ ದಿನ 4 ಆಟಗಳಂತೆ ಈ ಚಿತ್ರ ಪ್ರದರ್ಶನ ಆಗುತ್ತೆ. ಎರಡೂ ಚಿತ್ರಮಂದಿರಗಳಲ್ಲೂ ಸಹ ಚಿತ್ರ ಭರ್ಜರಿ ಓಪನ್ ಕಾಣುತ್ತೆ. ಇಡೀ ಕರ್ನಾಟಕದಲ್ಲಿ 34 ಕೇಂದ್ರಗಳಲ್ಲಿ ಬಿಡುಗಡೆಯಾದಂಥ ಕನ್ನಡದ ಪ್ರಪ್ರಥಮ ಚಿತ್ರ ಮಯೂರ. ಬೆಂಗಳೂರಿನಲ್ಲೂ 2 ಚಿತ್ರಮಂದಿರಗಳಲ್ಲಿ, ಒಂದೇ ಏರಿಯಾದಲ್ಲಿ 2 ಚಿತ್ರಮಂದಿರಗಳಲ್ಲಿ ಮೆಜೆಸ್ಟಿಕ್ನಲ್ಲಿ ಮತ್ತು ಇನ್ನೆಲ್ಲ ಏರಿಯಾದಲ್ಲಿ ಸೇರಿ 8 ಒಟ್ಟು ಟೋಟಲ್ ಆಗಿ ಬೆಂಗಳೂರಿನಲ್ಲಿ 10 ಚಿತ್ರಮಂದಿರಗಳಲ್ಲಿ ಚಿತ್ರ ಬಿಡುಗಡೆ ಆಗುತ್ತೆ. ಚಿತ್ರ ಭರ್ಜರಿ ಯಶಸ್ವಿಯನ್ನು ಕಾಣುತ್ತೆ. ಸಾಗರ್ ಚಿತ್ರಮಂದಿರದಲ್ಲಿ ಈ ಚಿತ್ರ 6-7 ವಾರಗಳು ಪ್ರದರ್ಶನ ಕಾಣುತ್ತೆ. ಸ್ಟೇಟ್ ಚಿತ್ರಮಂದಿರದಲ್ಲಿ ಈ ಚಿತ್ರ 30 ವಾರಗಳು ಕಾಲ ಪ್ರದರ್ಶನ ಕಂಡು ಕನ್ನಡ ಚಿತ್ರರಂಗದ ಬ್ಲಾಕ್ ಬಸ್ಟರ್ ಮೂವಿ ಲಿಸ್ಟ್ಗೆ ಸೇರುತ್ತೆ. ನಂತರ 7 ಕೇಂದ್ರಗಳಲ್ಲಿ ಈ ಚಿತ್ರ 100 ದಿನಗಳ ಪ್ರದರ್ಶನ ಕಾಣುತ್ತೆ. 20 ಕೇಂದ್ರಗಳಲ್ಲಿ ಈ ಚಿತ್ರ 50 ದಿನಗಳ ಪ್ರದರ್ಶನ ಕಾಣುತ್ತೆ. ಆಗಿನ ಕಾಲಕ್ಕೆ ಇದೆಲ್ಲ ರೆಕಾರ್ಡರಿ. 40 ವರ್ಷ ಅಂದರೆ ಆಗ 75ರ ಸುಮಾರದಲ್ಲೇ 40 ವರ್ಷದ ಇತಿಹಾಸದಲ್ಲೇ 34 ಕೇಂದ್ರಗಳು ಯಾವ ಚಿತ್ರ ಬಿಡುಗಡೆ ಆಗಿದ್ದಿಲ್ಲ. ಅದು ಫಸ್ಟ್ ಚಿತ್ರ ಮಯೂರನೇ.
Prepared traditionally with love by farmers. Directly from farmers, straight to your home.
4 ಲಕ್ಷಕ್ಕೂ ಅಧಿಕವಾಗಿ ಖರ್ಚಾದಂಥ ಈ ಚಿತ್ರದ ಲಾಭ 4 ಕೋಟಿಗೂ ಅಧಿಕ ಆಗುತ್ತೆ. ಅದೇ ನಾವು ಈಗಿನ ಜನ್ರೇಷನ್ಗೆ ತೊಗೊಂಡ್ರೆ, ಅಂದರೆ ಆಗಿದ್ದಂಥ ನಿಮಗೆ ಟಿಕೆಟ್ ರೇಟ್ಗೂ ಆಗಿದ್ದಂಥ ಲಾಭಕ್ಕೂ, ಆದರೆ ಈಗಿದ್ದಂಥ ಟಿಕೆಟ್ ರೇಟ್ಗೂ ಈಗಿದ್ದಂಥ ಲಾಭಕ್ಕೂ ನಾವು ಲೆಕ್ಕ ಹಾಕಿ ನೋಡಿದ್ರೆ, ಕನ್ನಡದ ಒಂದೇ ಭಾಷೆಯಲ್ಲಿ ಈ ಚಿತ್ರ ಈಗಿನ ಕಾಲಕ್ಕೆ ಬಿಡುಗಡೆ ಆಗಿದ್ದಿದ್ರೆ ಸುಮಾರು 900 ಕೋಟಿ ಹತ್ರತ್ರ ಈ ಚಿತ್ರ ಗಳಿಕೆ ಆಗ್ತಿತ್ತು. ಈಗ ಹೇಳ್ತಾರೆ, ನಾನು 1,000 ಮಾಡಿದೆ, 2,000 ಮಾಡಿದೆ, 1,500, ಅದು ಪ್ಯಾನ್ ಇಂಡಿಯಾಲಿ ಎಲ್ಲ ಭಾಷೆಗಳು ಸೇರಿ. ಆದರೆ ಕನ್ನಡದ ಒಂದೇ ಭಾಷೆಯಲ್ಲಿ, ಪ್ರಾದೇಶಿಕವಾದಂಥ ಒಂದೇ ಭಾಷೆಯಲ್ಲಿ 800ರಿಂದ 900 ಕೋಟಿಗಳು ದಾಖಲೆ ಮಾಡಬೇಕಂದ್ರೆ ಅದು ಇದೇ ಬೇರೆ, ಆ ಒಂದು ತಾಕತ್ತೇ ಬೇರೆ. ಅದಿದ್ದಿದ್ದು ಅಣ್ಣವ್ರಿಗೆ ಮಾತ್ರ. ಇನ್ನು ಈ ಚಿತ್ರದ ಕೆಲವು ಪಾತ್ರಗಳ ಬಗ್ಗೆ ಮಾತಾಡೋಣ. ನಿಮಗೆ ಪಲ್ಲವ ರಾಜ ಪಾತ್ರಕ್ಕೆ ಮೊದಲು ಈ ಚಿತ್ರಕ್ಕೆ ಆಯ್ಕೆಯಾದವರು ಬಂದು.